ಆತ್ಮೀಯರೇ ನಮಸ್ಕಾರ. ನಾನು Veeresh M Gaddadevarmath, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಮೇವುಂಡಿ. ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇರೋದೇನಪ್ಪ ಅಂತಂದರೆ, ಇವತ್ತು ಹುಣ್ಣಿಮೆಯ ದಿವಸ ಬಹಳ ಅಪರೂಪವಾದಂತಹ ವಿದ್ಯಮಾನ ಇವತ್ತು ಆಕಾಶದಲ್ಲಿ ನಡೀತಾ ಇದೆ. ಅದು ಚಂದ್ರಗ್ರಹಣ. ಸಾಮಾನ್ಯವಾಗಿ ಗ್ರಹಣಗಳು ಆ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಒಳಗೆ ಸಂಭವಿಸ್ತವೆ. ಸೂರ್ಯ, ಚಂದ್ರ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಚಂದ್ರಗ್ರಹಣ ಸಂಭವಿಸ್ತದೆ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬರುತ್ತೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಇದು ಒಂದು ಅಪರೂಪವಾದ ವಿದ್ಯಮಾನ. ಈ ಸಂದರ್ಭದಲ್ಲಿ ಚಂದ್ರ ಕೆಂಪಗೆ ತಾಮ್ರದ ಬಣ್ಣದೊಳಗೆ ಕಾಣಿಸ್ತಾನೆ. ಅದನ್ನು ನಾವೆಲ್ಲರೂ ನೋಡಲೇಬೇಕು. ಇವತ್ತು ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಈ ಪಾರ್ಶ್ವಗ್ರಹಣ ಪ್ರಾರಂಭ ಆಗುತ್ತೆ. ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಸಂಪೂರ್ಣವಾಗಿ ಪೂರ್ಣ ಚಂದ್ರಗ್ರಹಣ ಆಗುತ್ತೆ. ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಆ, ಇಪ್ಪತ್ತೇಳು ನಿಮಿಷಕ್ಕೆ ಈ ಚಂದ್ರಗ್ರಹಣ ಕೊನೆಗೊಳ್ಳುತ್ತೆ. ಈ ವಿದ್ಯಮಾನವನ್ನು ನಾವೆಲ್ಲರೂ ನೋಡಲೇಬೇಕು. ಇವತ್ತಲ್ಲದೆ ಮತ್ತೆ ಯಾವಾಗ ಈ ಗ್ರಹಣ ಸಿಗೋದು? ಇದರಿಂದ ಯಾವುದೇ ತೊಂದರೆ ಆಗೋದಿಲ್ಲ, ಯಾವುದೇ ಅನಿಷ್ಟಗಳಾಗೋದಿಲ್ಲ. ಬರೀ ಕಣ್ಣಿನಿಂದ ನೋಡಬಹುದು ಮತ್ತು ನಾವೆಲ್ಲರೂ ವೀಕ್ಷಣೆ ಮಾಡಿ ಆನಂದವನ್ನು ಪಡಿಬಹುದು. ಪ್ರತಿ ದಿವಸ ಬೆಳ್ಳಿ ಬಣ್ಣದಲ್ಲಿ ಚಂದ್ರನನ್ನು ನಾವು ನೋಡ್ತೇವೆ. ಇವತ್ತು ತಾಮ್ರದ ಬಣ್ಣದಲ್ಲಿ ನೋಡುವಂಥ ಒಂದು ಸದ ಅವಕಾಶ ನಮಗೆ ಸಿಕ್ಕಿದೆ. ಅದರಿಂದ ತಮ್ಮಲ್ಲಿ ನಾವು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಗ್ರಹಣಗಳನ್ನು ವೀಕ್ಷಣೆ ಮಾಡಬೇಕು. ಇದರಿಂದ ವೈಜ್ಞಾನಿಕ ಮನೋಭಾವವನ್ನು ನಾವು ಬೆಳೆಸ್ಕೊಳ್ಳೋಣ, ನಮ್ಮ ಮಕ್ಕಳಿಗೂ ಬೆಳೆಸೋಣ, ಇಡೀ ಸಮಾಜಕ್ಕೂ ಬೆಳೆಸೋಣ. ನಿಮ್ಮ ಕುಟುಂಬದವರೆಲ್ಲರೂ ಸೇರಿ ಇವತ್ತು ರಾತ್ರಿ ಸರಿಯಾಗಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಚಂದ್ರಗ್ರಹಣವನ್ನು ವೀಕ್ಷಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಮಾಡಿ ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.